ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಗಂಗೆಯನ್ನು ದಾಟುತ್ತಿದ್ದಾಗ ನೀರಿನಿಂದ ಹೊರಬರುತ್ತಿರುವ ಶಬ್ದದ ವಿಷಯವಾಗಿ ರಾಮ ಲಕ್ಷ್ಮಣರ ಪ್ರಶ್ನೆ, ವಿಶ್ವಾಮಿತ್ರರಿಂದ ವಿವರಣೆ, ಮಲದ ಕರೂಷ ಮತ್ತು ತಾಟಕಾವನಗಳ ಪರಿಚಯ ಮಾಡಿಕೊಡುತ್ತಾ ತಾಟಕೆಯನ್ನು ಸಂಹರಿಸುವಂತೆ ವಿಶ್ವಾಮಿತ್ರರು ಶ್ರೀರಾಮನಿಗೆ ಆಜ್ಞಾಪಿಸಿದುದು. ತತಃ ಪ್ರಭಾತೆ ವಿಮಲೆ ಕೃತಾಹ್ನಿಕ ಮರಿಂದಮೌ ವಿಶ್ವಾಮಿತ್ರಂ ಪುರಸ್ಕೃತ್ಯ ನದ್ಯಾಸ್ತೀರಮುಪಾಗತೌ. ಸುಪ್ರಭಾತವಾದ ನಂತರ, ಅಂದರೆ ಬೆಳಗಾದ ನಂತರ, ನಿರ್ಮಲವಾದ ಗಂಗೆಯಲ್ಲಿ ಆಹ್ನಿಕಾದಿಗಳನ್ನು ಮಾಡಿ ಮುಗಿಸಿದ ವಿಶ್ವಾಮಿತ್ರ ಮಹರ್ಷಿಗಳನ್ನು ಮುಂದು ಮಾಡಿಕೊಂಡು ಗಂಗಾ ನದಿಯನ್ನು ದಾಟುವ ಸ್ಥಳಕ್ಕೆ ಶ್ರೀರಾಮ ಲಕ್ಷ್ಮಣರಿಬ್ಬರೂ ಬಂದರು. ಮಹೇಶ್ವರನ ಆಶ್ರಮದಲ್ಲಿ ಉಗ್ರ ವ್ರತರಾದ ಮಹಾತ್ಮರಾದ ಮಹರ್ಷಿಗಳು ಶುಭಪ್ರದವಾದ ಮತ್ತು ದೃಢವಾದ ನಾವೆಯೊಂದನ್ನು ಗಂಗಾತರಣ ಪ್ರದೇಶದಲ್ಲಿ ನಿಲ್ಲಿಸಿ ವಿಶ್ವಾಮಿತ್ರರಿಗೆ ಹೇಳಿದರು, ಮಹರ್ಷಿಗಳೇ, ರಾಜಪುತ್ರರನ್ನು ಮುಂದು ಮಾಡಿಕೊಂಡು ನೀವು ಈ ನಾವೆಯನ್ನು ಹತ್ತಿರಿ. ನಿರ್ವಿಘ್ನವಾಗಿ ಮಂಗಳಪ್ರದವಾದ ಗಂಗಾ ನದಿಯನ್ನು ದಾಟಿ ಮುಂದಿನ ಮಾರ್ಗವನ್ನು ಕುರಿತು ಹೋಗಿರಿ. ಕಾಲ ವಿಳಂಬವಾಗುವುದು ಬೇಡ. ವಿಶ್ವಾಮಿತ್ರ ಮಹರ್ಷಿಗಳು ಹಾಗೆಯೇ ಆಗಲಿ ಎಂದು ಹೇಳಿ ತಮ್ಮನ್ನು ಅನುಸರಿಸಿ ಬಂದಿದ್ದ ಮಹರ್ಷಿಗಳನ್ನು ಯಥೋಚಿತವಾಗಿ ಸತ್ಕರಿಸಿ ರಾಮ ಲಕ್ಷ್ಮಣರೊಡನೆ ಸಾಗರಗಾಮಿನಿಯಾದ ಗಂಗಾ ನದಿಯನ್ನು ದಾಟಲು ಅನುವಾದರು. ನಾವೆಯು ನದಿಯ ನಡುಭಾಗಕ್ಕೆ ಬಂದಿತು. ಅಲೆಗಳ ಹೊಡೆತದಿಂದಾಗಿ ನದಿಯ ಭೋರ್ಗರೆಯುವ ಶಬ್ದವು ಕೇಳುತ್ತಿದ್ದಿತು. ಅದರ ಕಾರಣವನ್ನು ತಿಳಿಯಬೇಕೆಂಬ ಕುತೂಹಲವು ರಾಮ ಲಕ್ಷ್ಮಣರಿಬ್ಬರಿಗೂ ಉಂಟಾಯಿತು. ನದಿಯ ಮಧ್ಯದಲ್ಲಿ ನಾವೆಯು ಹೋಗುತ್ತಿದ್ದಾಗಲೇ ರಾಮನು ವಿಶ್ವಾಮಿತ್ರರನ್ನು ಕೇಳಿದನು, ಮಹರ್ಷಿಗಳೇ, ಭೋರ್ಗರೆಯುತ್ತಿರುವ ಈ ಶಬ್ದವು ಅಲೆಗಳ ಪರಸ್ಪರ ಸಂಘಟನೆಯಿಂದ ಉಂಟಾಗಿರುವುದು ಅಥವಾ ಈ ಶಬ್ದಕ್ಕೆ ಬೇರಾವುದಾದರೂ ಕಾರಣವಿರುವುದು? ಈ ಶಬ್ದವು ಹುಟ್ಟಲು ಕಾರಣವಾದರೂ ಏನು? ದಯೆಯಿಟ್ಟು ಹೇಳಿರಿ. ಕುತೂಹಲಯುಕ್ತನಾದ ಶ್ರೀರಾಮನ ಮಾತನ್ನು ಕೇಳಿ ಧರ್ಮಾತ್ಮನಾದ ಮಹರ್ಷಿಗಳು ಅದರ ಸರಿಯಾದ ಕಾರಣವನ್ನು ಹೇಳತೊಡಗಿದರು. ರಾಮ, ಕೈಲಾಸ ಪರ್ವತದಲ್ಲಿ ಚತುರ್ಮುಖ ಬ್ರಹ್ಮನ ಮನಸ್ಸಂಕಲ್ಪದಿಂದಲೇ ಒಂದು ಸರೋವರವು ಹುಟ್ಟಿತು. ಅದರಿಂದ ಆ ಸರಸ್ಸಿಗೆ ಮಾನಸ ಸರೋವರ ಎಂದೇ ಹೆಸರಾಯಿತು. ಆ ಮಾನಸ ಸರೋವರದಿಂದ ಒಂದು ಪ್ರವಾಹವು ಹರಿಯತೊಡಗಿತು. ಅದು ಅಯೋಧ್ಯೆಯನ್ನು ಸುತ್ತುವರೆದು ಮುಂದೆ ಹೋಗಿರುತ್ತದೆ. ಮಾನಸ ಸರೋವರದಿಂದ ಪ್ರಸೃತವಾದ ಆ ನದಿ ಪ್ರವಾಹಕ್ಕೆ ಸರಯು ಎಂದೇ ಹೆಸರಾಯಿತು. ಸರಯು ನದಿಯು ಪುಣ್ಯತಮವಾದುದು, ಪಾಪವನ್ನು ಹೋಗಲಾಡಿಸತಕ್ಕದು. ಈ ಅತುಲವಾದ ಮಹಾಶಬ್ದವು ಆ ಸರಯು ನದಿಯ ಅಲೆಗಳ ಬಡಿತದಿಂದ ಹುಟ್ಟಿರುತ್ತದೆ. ಆ ಸರಯು ನದಿಯು ಇಲ್ಲಿ ಗಂಗಾ ನದಿಯನ್ನು ಸೇರುತ್ತದೆ. ಸರಯು ಗಂಗಾ ನದಿಗಳು ಸೇರುವ ಸ್ಥಳದಲ್ಲಿ ಪರಸ್ಪರ ನೀರಿನ ಸಂಘಟನೆಯಿಂದ ಈ ಶಬ್ದ ಉಂಟಾಗಿದೆ. ನಿಯತ ಮನಸ್ಕರಾಗಿ ಆ ಎರಡು ನದಿಗಳಿಗೂ ನಮಸ್ಕರಿಸಿರಿ.
ಇಲ್ಲಿ ರಾಮಲಕ್ಷ್ಮಣರು ಅದೇ ಸರಯೂ ನದಿಯ ದಡದಲ್ಲಿ ಅಯೋಧ್ಯೆಯಲ್ಲಿ ಇದ್ದವರೇ. ಆದರೆ ಅದರ ಉಗಮವಾಗಲಿ ಗಂಗಾ ಸಂಗಮವನ್ನಾಗಲಿ ಅವರು ಎಲ್ಲಿ ಕಂಡಿದ್ದರು? ಇಂದಿಗೂ ಕೂಡ ಕೈಲಾಸ ಮಾನಸ ಸರೋವರ ಯಾತ್ರೆಗೆ ಹೋದವರಿಗೆ ನೇಪಾಳದ ಗಡಿಯನ್ನು ದಾಟುವ ಸಮಯದಲ್ಲಿ ಒಂದು ನದಿ ಎದುರಾಗುತ್ತದೆ. ಆ ನದಿ ನೇರವಾಗಿ ಮಾನಸ ಸರೋವರದಲ್ಲಿಯೇ ಅಲ್ಲದಿದ್ದರೂ ಮಾನಸ ಸರೋವರದಿಂದ ಸ್ವಲ್ಪ ದಕ್ಷಿಣ ಭಾಗದಲ್ಲಿ ಉದಯಿಸುತ್ತದೆ. ಹಾಗೆ ಹುಟ್ಟಿ ಹರಿಯುವ ನದಿ ನೇ ಟಿಬೆಟ್ಟನ್ನು ದಾರಿ ದಾಟಿ ನೇಪಾಳದಲ್ಲಿ ಹರಿದು ಭಾರತವನ್ನು ಪ್ರವೇಶಿಸಿದ ನಂತರ ಅದನ್ನು ಸರಯೂ ನದಿ ಎಂದು ಕರೆಯುತ್ತಾರೆ. ವಿಶ್ವಾಮಿತ್ರರು ಹೇಳಿದಂತೆ ಧಾರ್ಮಿಕರಾದ ಇಬ್ಬರು ರಾಜಪುತ್ರರು ಸರಯೂ ಗಂಗಾ ನದಿಗಳಿಗೆ ಪ್ರಣಾಮ ಮಾಡಿ ನದಿಯ ದಕ್ಷಿಣ ತೀರದಲ್ಲಿ ನಾವೆಯೆಂದಿಳಿದು ವಿಶ್ವಾಮಿತ್ರರೊಡನೆ ಶೀಘ್ರವಾಗಿ ಅರಣ್ಯದ ಮಧ್ಯದಲ್ಲಿ ನಡೆದು ಹೋಗುತ್ತಿದ್ದರು. ಆ ಅರಣ್ಯವು ಅತಿ ಘೋರವಾಗಿ ಕಾಣುತ್ತಿದ್ದಿತು. ಮಾನವ ಸಂಚಾರದ ಕುರುಹೆ ಅಲ್ಲಿ ಇರಲಿಲ್ಲ. ಅಂತಹ ಮಹಾರಣ್ಯವನ್ನು ಕಂಡು ಇಕ್ಷ್ವಾಕು ಕುಲಸಂಭೂತನಾದ ರಾಜಪುತ್ರನಾದ ಶ್ರೀರಾಮನು ಮಹರ್ಷಿಗಳಾದ ವಿಶ್ವಾಮಿತ್ರರನ್ನು ಪ್ರಶ್ನಿಸಿದನು. ಮಹರ್ಷಿಗಳೇ, ಈ ಅರಣ್ಯವು ಎಷ್ಟೊಂದು ದುರ್ಗಮವಾಗಿರುವುದು! ಜೀರುಂಡೆಗಳ ನಾದದಿಂದ ತುಂಬಿ ಹೋಗಿದೆ. ಭಯಂಕರವಾದ ಕ್ರೂರ ಮೃಗಗಳಿಂದಲೂ ಕರ್ಣ ಕಠೋರವಾಗಿ ಶಬ್ದ ಮಾಡುತ್ತಿರುವ ಭಾಸ ಪಕ್ಷಿಗಳಿಂದಲೂ ಈ ಅರಣ್ಯವು ನಿಬಿಡವಾಗಿದೆ. ಭಯಂಕರವಾಗಿ ಧ್ವನಿ ಮಾಡುವ ಪಕ್ಷಿಗಳಿಂದಲೂ ವ್ಯಾಘ್ರ ವರಾಹ ಗಜಾದಿ ದುಷ್ಟ ಮೃಗಗಳಿಂದಲೂ ಈ ವನವು ಪರಿಶೋಭಿಸುತ್ತಿದೆ. ಧವ, ಅಶ್ವಕರ್ಣ, ಕಕುಭ ಮುಂತಾದ ವೃಕ್ಷ ವಿಶೇಷಗಳಿಂದಲೂ ಬಿಲ್ವ, ತಂದುಕ, ಪಾಟಲ, ಬದರಿ ವೃಕ್ಷಗಳಿಂದಲೂ ನಿಬಿಡವಾಗಿರುವ ದಾರುಣವಾದ ಈ ಅರಣ್ಯವು ಯಾವುದು? ಹೀಗೆ ಪ್ರಶ್ನಿಸಿದ ರಾಮನಿಗೆ ಮಹಾ ತೇಜಸ್ವಿಗಳಾದ ವಿಶ್ವಾಮಿತ್ರರು ಹೇಳಿದರು, ವತ್ಸ ಕಾಕುಸ್ಥ, ಈ ಮಹಾರಣ್ಯವು ಯಾರದೆಂಬುದನ್ನು ಹೇಳುವೆನು ಕೇಳು. ದೇವತೆಗಳಿಂದ ನಿರ್ಮಿತವಾದಂತಿದ್ದ, ಧನ ಧಾನ್ಯ ಸಮೃದ್ಧಿಯಿಂದ ಕೂಡಿದ್ದ, ಜನರಿಂದ ನಿಬಿಡವಾಗಿದ್ದ ಮಲದ ಕರುಷ ಎಂಬ ಎರಡು ದೇಶಗಳು ಹಿಂದೆ ಬಹಳ ಪ್ರಸಿದ್ಧವಾಗಿದ್ದವು. ವೃತ್ರಾಸುರನ ವಧೆಯಾದ ನಂತರ ಅಶುಚಿತ್ವವು, ಹಸಿವು ಮತ್ತು ಬ್ರಹ್ಮಹತ್ಯಾ ದೋಷವು ವೃತ್ರನನ್ನು ಸಂಹರಿಸಿದ ಇಂದ್ರನಿಗೆ ಪ್ರಾಪ್ತವಾದವು. ಇದೇ ಸ್ಥಳದಲ್ಲಿ ಬ್ರಹ್ಮಹತ್ಯಾ ದೋಷದಿಂದ ಕೂಡಿದ್ದ ದೇವೇಂದ್ರನಿಗೆ ತಪೋಧನರಾದ ಮಹರ್ಷಿಗಳು ಗಂಗೆಯೇ ಮೊದಲಾದ ಸರ್ವತೀರ್ಥಗಳಿಂದ ತರಲ್ಪಟ್ಟ ಕಲಶೋದಕಗಳಿಂದ ಅಭಿಷೇಕ ಮಾಡಿ ಅವನಿಗೆ ಬಂದಿದ್ದ ಪಾಪವನ್ನು ಕಳೆದು ಅಮಿತಾನಂದವನ್ನು ಹೊಂದಿದರು. ಇಂದ್ರನು ನಿರ್ಮಲನು, ಪರಿಶುದ್ಧನು, ಕ್ಷುದ್ಬಾಧ ಕ್ಷುಧಾ ಕ್ಷುದ್ಬಾಧಾರ ಅಂದರೆ ಕ್ಷುದೆ ಮುಂತಾದ ಹಸಿವು, ಬಾಯಾರಿಕೆ ಮುಂತಾದವುಗಳ ಸಮಸ್ಯೆಯಿಂದ ಹೊರ ಹೊರತಾದವನು ಮತ್ತು ಬ್ರಹ್ಮಹತ್ಯಾ ಪಾಪ ವಿಮುಕ್ತನೂ ಆದನು. ತನ್ನ ಪಾಪವನ್ನು ಧರಿಸಿದ ಈ ದೇಶದ ವಿಷಯದಲ್ಲಿ ಸುಪ್ರೀತನಾದ ಇಂದ್ರನು ಈ ದೇಶಕ್ಕೆ ಅನರ್ಘ್ಯವಾದ ವರವನ್ನು ವರದಾನವನ್ನು ಮಾಡಿದನು. ನನ್ನ ಶರೀರದ ಮಲವನ್ನು ಮತ್ತು ನನ್ನ ಹಸಿವನ್ನು ಈ ಪ್ರದೇಶವು ಧಾರಣೆ ಮಾಡಿರುವುದರಿಂದ, ಅಂದರೆ ನಾನು ಅವುಗಳಿಂದ ಮುಕ್ತನಾಗಿರುವುದರಿಂದ, ಮುಂದೆ ಈ ಪ್ರದೇಶವು ಜನನಿಬಿಡವಾಗಿ ಮತ್ತು ಧನಧಾನ್ಯ ಸಮೃದ್ಧವಾಗಿ ಮಲದ ಮತ್ತು ಕರುಷ ಎಂಬ ಅಭಿಧಾನದಿಂದಲೇ ಪ್ರಸಿದ್ಧವಾಗಲಿ. ಅಂದರೆ ಯಾವ ವನವನ್ನು ಕಂಡು ಅತ್ಯಂತ ಘೋರವಾದ ಅರಣ್ಯವೆಂದು ಹೇಳುತ್ತಿರುವನು, ಇದು ಒಂದು ಕಾಲದಲ್ಲಿ ಜನನಿಬಿಡವಾದ ರಾಜಧಾನಿಯಾಗಿತ್ತಿತು. ಇಂದು ಕೂಡ ನಾವು ಅದೆಷ್ಟು ರಾಜಧಾನಿಗಳನ್ನು ನಿಬಿಡವಾದ ಅರಣ್ಯ ಮಧ್ಯದಲ್ಲೋ ಅಥವಾ ಒಂದು ಗ್ರಾಮದ ರೂಪದಲ್ಲಿಯೋ ನೋಡುತ್ತಿಲ್ಲ. ಇಂದ್ರನು ಈ ಪ್ರದೇಶಕ್ಕೆ ಹೀಗೆ ಮಹಾವರದಾನ ಮಾಡಿ ಪುರಸ್ಕಾರವಿತ್ತುದನ್ನು ಕಂಡು ದೇವತೆಗಳು, ಸಾಧು, ನೀನು ಮಾಡಿದ ಕಾರ್ಯವು ಸಾಧುವಾಗಿದೆ ಎಂದು ಪ್ರಶ್ನೆ ಪ್ರಶಂಸಿಸಿದರು. ಇಂದ್ರನ ವರಪ್ರಸಾದದ ಕಾರಣ ಈ ಪ್ರದೇಶವು ಸ್ವಲ್ಪ ಕಾಲದಲ್ಲಿಯೇ ಜನಸ್ತೋಮದಿಂದ ನಿಬಿಡವೂ ಧನಧಾನ್ಯ ಸಮೃದ್ಧವೂ ಆಯಿತು. ಅನೇಕ ಕಾಲದವರೆಗೆ ಇಲ್ಲಿಯ ಪ್ರಜೆಗಳು ಧನಧಾನ್ಯ ಸಮೃದ್ಧಿಯಿಂದ ಕೂಡಿ ಆನಂದ ಭರಿತರಾಗಿದ್ದರು. ಕೆಲವು ಕಾಲಾನಂತರದಲ್ಲಿ ಇಚ್ಛೆ ಪಡುವ ರೂಪವನ್ನು ಹೊಂದಲು ಸಮರ್ಥಳಾದ ಯಕ್ಷ ಕನ್ಯೆಯಾದ ಒಂದು ಸಾವಿರ ಆನೆಗಳ ಬಲವನ್ನು ಹೊಂದಿದ್ದ ತಾಟಕ ಎಂಬ ಹೆಸರಿನವಳೊಬ್ಬಳು ಹುಟ್ಟಿದಳು. ಅವಳು ಸುಂದನೆಂಬ ರಾಕ್ಷಸನ ಹೆಂಡತಿ. ಇಂದ್ರನಿಗೆ ಸಮಾನವಾದ ಪರಾಕ್ರಮವುಳ್ಳ ಮಾರೀಚನೆಂಬ ರಾಕ್ಷಸನು ಅವಳ ಮಗ. ದುಂಡು ದುಂಡಾದ ತೋಳುಗಳಿಂದಲೂ ಅತಿ ದೊಡ್ಡದಾದ ತಲೆಯಿಂದಲೂ ವಿಸ್ತಾರವಾದ ಮುಖದಿಂದಲೂ ಅದ್ಭುತವಾದ ಶರೀರದಿಂದಲೂ ಕೂಡಿದ್ದ ಭೈರವಾಕಾರದ ಮಾರೀಚ ರಾಕ್ಷಸನು ಅನುದಿನವೂ ಈ ದೇಶದ ಪ್ರಜೆಗಳಿಗೆ ಹಿಂಸೆ ಕೊಡುತ್ತಿರುವನು. ಮಲದ ಮತ್ತು ಕರುಷ ಎಂಬ ಈ ಎರಡು ರಾಜ್ಯಗಳನ್ನು ದುಷ್ಟಚಾರಣಿಯಾದ ತಾಟಕೆಯು ಧ್ವಂಸ ಮಾಡುತ್ತಿರುವಳು. ಆ ದುಷ್ಟೆಯು ಒಂದೂವರೆ ಯೋಜನ ದೂರದಲ್ಲಿ ಹಾದಿಯನ್ನು ಅಡ್ಡಗಟ್ಟಿ ನಿಂತಿದ್ದಾಳೆ. ಆದರೂ ನಾವು ನಮ್ಮ ಆಶ್ರಮಕ್ಕೆ ಈ ತಾಟಕಾವನದ ಮೂಲಕವಾಗಿಯೇ ಹೋಗಬೇಕಾಗಿದೆ. ನಿನ್ನ ಬಾಹುಬಲದ ಅವಲಂಬನೆಯಿಂದ ದುಷ್ಟಚಾರಣಿಯಾದ ತಾಟಕೆಯನ್ನು ಸಂಹರಿಸು. ನನ್ನ ಆದೇಶದಂತೆ ಅವಳನ್ನು ಸಂಹರಿಸಿ ಈ ದೇಶವನ್ನು ಪುನಃ ಕಂಟಕರಹಿತವನ್ನಾಗಿ ಮಾಡು. ರಾಘವ, ಈ ದೇಶಕ್ಕೆ ಬರಲು ಯಾರಿಗೂ ಸಾಧ್ಯವಿಲ್ಲವಾಗಿದೆ. ಏಕೆಂದರೆ ಈ ಪ್ರದೇಶವು ಯಕ್ಷ ಕನ್ಯೆಯಾದ ಘೋರ ದರ್ಶನಳಾದ ಇತರರಿಂದ ಸಂಹರಿಸಲು ಅಶಕ್ಯಳಾದ ತಾಟಕೆಯಿಂದ ಬಹುವಾಗಿ ಪೀಡಿಸಲ್ಪಡುತ್ತಿದೆ. ಈ ವನದ ದಾರುಣ ಪರಿಸ್ಥಿತಿಯನ್ನು ನಿನಗೆ ವಿವರವಾಗಿ ಹೇಳಿರುವೆನು. ತಾಟಕೆಯು ಈ ಪ್ರದೇಶಗಳೆಲ್ಲವನ್ನು ವಿನಾಶ ಮಾಡಿದ ಮೇಲೂ ಹೊರಟು ಹೋಗದೆ ಇಲ್ಲೇ ಇರುವಳು. ಈ ಮೂಲಕ ವಿಶ್ವಾಮಿತ್ರರು ಶ್ರೀರಾಮನಲ್ಲಿ ಈ ವನವಷ್ಟೇ ಘೋರವಾಗಿರುವುದಲ್ಲ, ವನಕ್ಕಿಂತಲೂ ಘೋರಳಾದ ತಾಟಕೆಯು ಕೇವಲ ಒಂದೂವರೆ ಯೋಜನ ದೂರದಲ್ಲಿ ನಿಂತಿರುವಳು ಎಂದು ಎಚ್ಚರಿಕೆ ಕೊಡುತ್ತಿದ್ದಾರೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಇಪ್ಪತ್ತ ನಾಲ್ಕನೆಯ ಸರ್ಗವು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.